ನಗರದ ಹೊರವಲಯದಲ್ಲಿರುವ ದೊಡ್ಡಪುರ ಗ್ರಾಮದಲ್ಲಿ ಸರಣಿ ಕಳ್ಳತನ ನಡೆದಿದ್ದು, ಚಡ್ಡಿ ಗ್ಯಾಂಗ್ ಶೋಧಕ್ಕಾಗಿ ಪೊಲೀಸರು, ಶ್ವಾನದಳ, ಬೆರಳಚ್ಚು ತಜ್ಞರು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ದೊಡ್ಡಪುರ ಗ್ರಾಮದಲ್ಲಿ ಮಧ್ಯರಾತ್ರಿ ಸುಮಾರು 2 ಗಂಟೆಯ ವೇಳೆಗೆ ಗ್ರಾಮ ಪ್ರವೇಶಿಸಿದ ಕಳ್ಳರು ಖಾಲಿ ಮನೆಗಳನ್ನೇ ಗುರುತಿಸಿಕೊಂಡು ಕಳ್ಳತನ ಮಾಡಿರುವ ಘಟನೆ ನಡೆದಿದೆ. ಕೃಷ್ಣಕುಮಾರ್, ರುಕ್ಮಿಣಿ ಎಂಬುವವರ ಮನೆಯಲ್ಲಿ ಕಳ್ಳರು ಸುಮಾರು 3-4 ಲಕ್ಷ ಮೌಲ್ಯದ ಚಿನ್ನಾಭರಣ ಮತ್ತು ನಗದು ಕದ್ದು ಪರಾರಿಯಾಗಿದ್ದಾರೆ. ಕಳ್ಳರ ಕೈಚಳಕ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಘಟನೆ ಕಂಡು ಗ್ರಾಮಸ್ಥರು ಆತಂಕಕ್ಕೆ ಒಳಗಾಗಿದ್ದಾರೆ. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಅಶೋಕ್ ಮಧ್ಯರಾತ್ರಿ ಸುಮಾರು 2 ಗಂಟೆಗೆ ಗ್ರಾಮಕ್ಕೆ ನುಗ್ಗಿರುವ ಕಳ್ಳರು ಅತ್ಯಂತ ಬಲಿಷ್ಠವಾಗಿದ್ದರು. ದುಡ್ಡು ಒಡವೆ ಹೋದ್ರೂ ಪರವಾಗಿಲ್ಲ, ಮನೆಯವರ ಮೇಲೆ ಅನಾಹುತ ಸಂಭವಿಸಿದ್ದಾರೆ, ಯಾರು ಹೊಣೆ ಎಂದು ಸಂಬಂಧಪಟ್ಟವರು ಸೂಕ್ತ ಕ್ರಮ ವಹಿಸಬೇಕು ಎಂದರು. ಗ್ರಾಮಸ್ಥರಾದ ಪೂಜಾ, ರಾಕಿ, ಯಶು, ರಮೇಶ್, ಪ್ರಸಾದ್, ಸುರೇಶ್ ಮನವಿ ಮಾಡಿದರು.
ನಾವೆಲ್ಲರೂ ಮೊನ್ನೆ ನಮ್ಮ ಮನೇಲಿ ಇಲ್ಲಿ ಬಾಡಿಗೆ ಬಂದು ನಾವು 9 ತಿಂಗಳಿಂದ ಬಾಡಿಗೆ ಇದ್ದಾರೆ ಇಲ್ಲಿ, ನಮ್ಮದೇ ಮನೆ. ನಾವು ಮೇಲೇ ಇರೋದು. ನಾವು ಮೊನ್ನೆ ನೈಟು ನಿನ್ನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು ಅಂತ ಹೇಳ್ಬಿಟ್ಟು ನಾವು 12:30ವರೆಗೂ ಎಚ್ಚರನೇ ಇದ್ದೀವಿ. ಅಲ್ಲಿವರೆಗೂ ಯಾರೂ ಇಲ್ಲಿ ಬಂದೋಗಿದ್ದು ನಮಗೆ ಕಾಣಿಸಿಲ್ಲ. ಬಟ್ ನಾವು ಮಲ್ಕೊಂಡ ಮೇಲೆ ಬಂದು ಡೋರೆಲ್ಲ ಓಪನ್ ಮಾಡಿ, ಒಳಗಡೆ ಎಲ್ಲಿ ಬೀರು ಎಲ್ಲ ಲಾಕ್ ಓಪನ್ ಮಾಡಿ ಕ್ಯಾಶು, ಗೋಲ್ಡು ಈ ಥರದ್ದೆಲ್ಲ ತೊಗೊಂಡೋಗಿದ್ದಾರೆ. ಹಿಂಗೆ ಕೆಳಗಡೆನೂ 2-3 ಮನೆ ಕಳ್ತನ ಆಗಿದೆ. ಈಗ ಲಾಸ್ಟು 2-3 ಮಂತ್ಸಿಂದನೂ ಚೀರ್ನಳ್ಳಿಲಿ, ನಿಡುಡಿಲಿ ಅಲ್ಲೆಲ್ಲ ಕಳ್ತನ ಆಗಿದೆ ಅಂತಲೇ ಹೇಳ್ತಾನೆ ಇದ್ದಾರೆ. ಬಟ್ ಯಾರು ಬಂದುಬಿಟ್ಟು ಏನಾಗಿದೆ, ಕಳ್ಳರು ಯಾರು ಎಂಥದ್ದು ಹೇಳ್ತಾ ಇಲ್ಲ. ಸುಮ್ಮನೆ ಬರ್ತಾರೆ, ವಿಸಿಟ್ ಮಾಡ್ತಾರೆ, CC camera ಹಾಕ್ಸಿ ಅಂತ ಹೇಳ್ತಾರೆ. CC ಕ್ಯಾಮ್ರಾದಲ್ಲಿ ನೋಡ್ತಾರೆ, ಅವ್ರು ಸಿಗಲ್ವಾ? ಸುಮ್ಮನೆ ಪೊಲೀಸೇ ಹೇಳ್ತಾರೆ CC camera ಹಾಕಿಸ್ಕೋಬೇಕು ನೀವು ಅಂತ. CC ಕ್ಯಾಮ್ರಾನೇ ಮುರಿದೋಗಿದ್ದಾರೆ ಅವರು. ಇಲ್ಲೇ ರೋಡ್ ಹತ್ರ ಮನೆ ಹತ್ರ ಒಂದು CC ಕ್ಯಾಮ್ರಾನೇ ಮುರಿದೋಗಿದ್ದಾರೆ.
ಈಗ ಅವ್ರನ್ನ ನೀವು ಮೊದಲು ನೋಡಿದ್ರಾ?
ಇಲ್ಲ ಸರ್, ನಾವು ನೋಡಿಲ್ಲ.
ನೀವು ವ್ಯಾಪಾರ ಮಾಡಕ್ಕೆ ಬಂದಿದ್ದೀರ ಅಂತ ಹೇಳ್ತಾರೆ.
ಹಾಂ, ಮೊನ್ನೆ ಒಬ್ಬರು ಬಂದಿದ್ದರು, ಡೆಂಗ್ಯೂ ಕಿಲ್ಲರ್ ಅಂತ ಹೇಳ್ಬಿಟ್ಟು ಚಾರ್ಜರ್ದು ಬ್ಯಾಟ್ ಟೈಪು ಅದು, ಅದನ್ನು ತೊಗೊಂಡು ಬಂದಿದ್ದರು. ಅವರೇನೋ ಕಾರಲ್ಲಿ ಬಂದಿದ್ರಂತೆ ತುಂಬ ಜನ. ಅವರೇನಾದರೂ ಮಾಡಿರ್ಬೋದಾ ಅಂತ ಡೌಟ್ ಇದೆ. ಬಟ್ ಅವ್ರನ್ನೂ ನಾವು ಯಾವತ್ತೂ ಮತ್ತೆ ಮೊನ್ನೆ ಒಂದೇ ಸಲ ನೋಡಿದ್ದು, ಗೊತ್ತಿಲ್ಲ.
ವ್ಯಾಪಾರಕ್ಕೆ ಬಂದವರು CC ಕ್ಯಾಮ್ರಾದಲ್ಲಿ ಇಬ್ಬರು ಒಂದೇನಾ?
ಅದು ಸೇಮ್.
ಸರ್, ಇಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಈ ಮನೆಗೆ ಕಳ್ತನ ಆಗಿದೆ. ನಿನ್ನೆ ಸಂಜೆ 2 ಗಂಟೆಯಿಂದ 3 ಗಂಟೆವರೆಗೂ 3 ಕಡೆ ಕಳ್ತನ ಮಾಡಿದ್ದಾರೆ. ಆ ಕಳ್ತನ ಮಾಡಿರೋರು ಎಲ್ಲರೂ ಪ್ರೊಫೆಷ್ನರಿ ಕಳ್ತನ ಮಾಡಿರೋ ರೀತಿಯೇ ಇದೆ.
Logo turn,
ಎಲ್ಲರೂ ಗ್ಲೌಸ್ ಹಾಕಿದ್ದಾರೆ, ಮಾಸ್ಕ್ ಹಾಕಿದ್ದಾರೆ, ಹ್ಯಾಂಡ್ ಗ್ಲೌಸ್ ಹಾಕಿದ್ದಾರೆ, ಮತ್ತು ಆರೆ, ಚಾಕು ಎಲ್ಲನೂ ಯೂಸ್ ಮಾಡಿದ್ದಾರೆ.
turn, ಇನ್ನೂ turn,
ಅವರು ಕಳ್ತನ ಮಾಡೋಕ್ಕೂ ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿ ಒಂದಿನ ಮುಂಚೆನೇ ಮೇಯ್ನ್ ಗೇಟಲ್ಲಿರೋ ಒಂದು ಮನೆಯಲ್ಲಿ, ಕೋಳಿ ಅಂಗಡಿ ಮನೆಯಲ್ಲಿ ಒಂದು ಕ್ಯಾಮ್ರಾನು ಸಹ ರಿಮೂವ್ ಮಾಡಿದ್ದಾರೆ.
turn, turn, turn,
ಕಳ್ತನ ಮಾಡಿದವರು ಪೊಲೀಸ್ನವ್ರು ಹೇಳ್ತಾರೆ, ತುಂಬ ಎಲ್ಲಿ ದೂರದವರಲ್ಲ, ಇಲ್ಲೇ ಒಂದು 3-4 ಕಿಲೋಮೀಟ್ರಲ್ಲಿ ಅವರು ಸಂಚು ಮಾಡಿ ಮಾಡ್ತಿರೋದು.
turn.
ಅವ್ರದ್ದು ಲೊಕೇಶನ್ ಎಲ್ಲ ಇಲ್ಲೇ ತೋರಿಸ್ತಿದೆ, ದೊಡ್ಡಪುರ ಕೃಷ್ಣನಗರ ಲೇಔಟ್ ಕಡೆ ತೋರಿಸ್ತಿದೆ ಅಂತ ಹೇಳ್ತಾರೆ. ಬಟ್ ಯಾರು ಅಂತ ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ. ಇಲ್ಲೇ ಸುತ್ತಮುತ್ತ ನಿನ್ನೆನೂ ಸಹ ಚೀರ್ನಹಳ್ಳಿಲಿ ಒಂದು 2 ಮನೆ ಆಗಿದೆ. ಮತ್ತು ನಿಡುಡಿ ಅಂತ ಒಂದು ಗ್ರಾಮದಲ್ಲಿ ಒಂದು ತಿಂಗಳ ಹಿಂದೆ ಒಂದು 10 ಮನೆಯಲ್ಲಿ ಇದೇ ಥರ ಆಗಿದೆ. ಮತ್ತು ಸಾಣೆನಹಳ್ಳಿ ಅನ್ನೋ ಗ್ರಾಮದಲ್ಲೂ ಸಹ ಕಳ್ತನ ಆಗಿದೆ. ಅದೇ ಗ್ಯಾಂಗ್, ಚಡ್ಡಿ ಗ್ಯಾಂಗ್ ಅನ್ನೋರು ಈಗ ಈ ಕಳ್ತನ ಮಾಡ್ತಿದ್ದಾರೆ ಅನ್ನೋದು ಪೊಲೀಸ್ನವರಿಗೆ ಸಂಪೂರ್ಣವಾಗಿ ಇನ್ಫಾರ್ಮೇಷನ್ ಇದೆ.
Logo ಸೆಂಟ್ರಿಗೆ ಇಡಿ ಅಣ್ಣ.
ಬಟ್ ಆದರೆ ಅವ್ರು ಯಾವುದೇ ರೀತಿಯಾದಂತಹ ತನಿಖೆನ ತೀವ್ರವಾಗಿ ತಗೊಳ್ದಲೇ ಅವರಿಗೆ ಲೇಜಿ.
ದುಡ್ಡು ಒಡವೆ ಹೋದ್ರೇನು ಪರವಾಗಿಲ್ಲ, ಮನೇಲಿ ಯಾರು ಮಕ್ಕಳು ಮರಿ ಇರ್ತವೆ, ಅನಾಹುತ ಮಾಡಿದ್ರು, ಯಾವ್ದಾರ ಪ್ರಾಣಹಾನಿ ಆಯಿತು, ಆಗ ಯಾರು ಹೊಣೆ? ಅದರಿಂದ ಸಂಬಂಧಪಟ್ಟ ಇಲಾಖೆಯವ್ರು ಒಂದು ಸ್ವಲ್ಪ ನೋಡಿಬಿಟ್ಟು ಕ್ರಮ ಕೈಗೊಳ್ಳಬೇಕು. ಏಕೆಂದರೆ ಅವ್ರು ಮಾಮೂಲಿ ಹೊಸ್ದಾಗೇನು ಮಾಡೋರು ಅಂತ ಅನ್ನಿಸ್ತಾರಲ್ಲ, ಅವ್ರ ಕೈ ಗ್ಲೌಸು ಮತ್ತು ಮುಖಕ್ಕೆ ಮಾಸ್ಕೆಲ್ಲ ಹಾಕೊ ಬಂದಿರೋದ್ರಿಂದ ಅವ್ರು ಯಾರು ತುಂಬ ಹಳುಬ್ರು ಅಂತ ಅನಿಸುತ್ತೆ. ಅದರಿಂದ ನೋಡ್ಬಿಟ್ಟು ಒಂದು ಸ್ವಲ್ಪ ಶಿಸ್ತುಬದ್ಧ ಕ್ರಮ ಕೈಗೊಳ್ಳಬೇಕು ಸಂಬಂಧಪಟ್ಟ ಇಲಾಖೆಯವರು ಅಂತ ನಾವು ಕೇಳ್ಕೊತೀವಿ.
ಎಷ್ಟು ಜನ ಬಂದು ಅಟೆಂಡ್ ಮಾಡಿರ್ಬೋದು?
3 ಜನ ಬಂದಿದ್ದಾರೆ. ಇಬ್ಬರು ಸಖತ್ ಹೈಟ್ ಇದ್ದಾರೆ, ಇನ್ನೊಬ್ಬರು ಏಜ್ಡ್ ಪರ್ಸನ್ನು. 3 ಜನ ಬಂದಿದ್ದಾರೆ.
ಅವ್ರು ವ್ಯಾಪಾರಕ್ಕೆ ಬಂದಿರಂತ ನೀವೇನೋ ನೋಡಿದ್ರ ಅಥವಾ?
ನಾವು ನೋಡಿಲ್ಲ ಹಂಗಂತ ಜನಗಳು ಹೇಳಿದರು. ಅದರಿಂದ ಜನಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಹೊರಗಡೆಯಿಂದ ಬಂದರ್ಥ ಏನು ಪರ್ಚೇಸ್ ಮಾಡಬೇಡಿ. ಹಾಸನಕ್ಕೆ ಹೋಗಿ, ಹಾಸನ ಏನು ದೂರ ಇಲ್ಲ, 5ರಿಂದ 6 ಕಿಲೋಮೀಟ್ರ್ ಇದೆ. 5 ರೂಪಾಯಿ ಜಾಸ್ತಿ, 5 ರೂಪಾಯಿ 10 ರೂಪಾಯಿ ಜಾಸ್ತಿ ಆಗಲಿ, ದಯವಿಟ್ಟು ಹಾಸನದಲ್ಲೇ ಕೊಂಡ್ಕೊಂಡು ಬನ್ನಿ. ಇಲ್ಲಿ ಏನೇ ಬಂದರೂ ಬೇಡ. ಯಾಕೆ 5 ರೂಪಾಯಿ 10 ರೂಪಾಯಿ ಉಳ್ಸೋಕ್ಕೋಸ್ಕರ ಇನ್ನೊಂದು ಜೀವಹಾನಿ ಮಾಡ್ಕೊಳ್ಳೋದು ಬೇಡ. ಅದರಿಂದ ಜನಗಳಲ್ಲಿ ದಯವಿಟ್ಟು ಕೈ ಮುದ್ದು ಕೇಳ್ಕೊತೀವಿ ನಾವು. ಬರೀ ದೊಡ್ಡಪುರ ಅಂತ ಮಾತ್ರ ಅಲ್ಲ, ಎಲ್ಲ ಕಡೆನೂ ಅಷ್ಟೇ. ದಯವಿಟ್ಟು.